ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ ನಿಮ್ಗೆ ಎಲ್ರಿಗೂ ಕೂಡ ಇದೊಂದು ಕಹಿ ಸುದ್ದಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಷ್ಟು ದಿನ ನೀವು 16ನೇ ಕಂತಿನ ಹಣ ಬರ್ಲಿಲ್ವಲ್ಲ ಅನಿತಾ, ಬರ್ಲಿಲ್ವಲ್ಲ ಅನಿತಾ ಅಂತ ಹೇಳಿ ಏನ್ ಕೇಳ್ತಾ ಇದ್ರು. ಸೊ ಫೈನಲ್ ಆಗಿ ಈಗ ಸ್ವತಃ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರ ಕಡೆಯಿಂದಾನೇ ಒಂದು ಸ್ಪಷ್ಟನೆ ಸಿಕ್ಕಿದೆ. ಇನ್ ಮುಂದೆ ಈಗ ನೇರವಾಗಿ ಸರ್ಕಾರದಿಂದ DBT ಮುಖಾಂತರ ಹೇಗೆ ನಿಮ್ಗೆ 2-2 ಸಾವಿರ ರೂಪಾಯಿ ಹಣ ಪ್ರತಿ ತಿಂಗಳು ಹಾಕ್ತಾ ಇದ್ರು, ಆ ರೀತಿಯಾಗಿ ಹಾಕಲ್ವಂತೆ. ಇದರಲ್ಲಿ ಬೇರೆ ಬದಲಾವಣೆ ಆಗಿದೆ. ನೀವೆಲ್ಲರೂ ಇನ್ ಮುಂದೆ ಕ್ಯೂ ನಿಲ್ಬೇಕಾಗತ್ತೆ ಎಲ್ಲಾದ್ರೂ ಒಂದ್ ಕಡೆ ದುಡ್ಡು ಇಸ್ಕೋಬೇಕು ಅಂತ ಅಂದ್ರೆ. ಸೊ ಏನಾಗಾದ್ರೆ ಬದಲಾವಣೆ ಆಗಿದೆ, ನೇರವಾಗಿ ನಮ್ಮ ಅಕೌಂಟ್ಗೆ ಬರೋದಿಲ್ವಾ ಅಂತ ಕೇಳೋದಾದ್ರೆ ಖಂಡಿತ ಇಲ್ಲ. ಸೊ ಈಗ ಹೊಸ ಬದಲಾವಣೆಯನ್ನ ತರ್ತಾ ಇದ್ದಾರೆ. ಏನದು ಬದಲಾವಣೆ ಅಂತ ಹೇಳಿ ಗೊತ್ತಾಗ್ಬೇಕು ಅಂತ ಹೇಳಿದ್ರೆ ಕಂಪ್ಲೀಟ್ ಆಗಿ ನೀವು ವಿಡಿಯೋನ ನೋಡ್ಬೇಕು, ಓಕೆನಾ? ನೀವು ಮಧ್ಯದಲ್ಲಿ ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ನಿಮ್ಗೆ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗೂ ಫುಲ್ ವಿಡಿಯೋನ ವಾಚ್ ಮಾಡಿ ಅಂಡ್ ಫುಲ್ ಇನ್ಫಾರ್ಮೇಶನ್ ತಿಳ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮಂತ್ ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಈಗ ಮೊದಲನೇದಾಗಿ ಯಾವ ರೀತಿಯಾಗಿ ಇಲ್ಲಿ ಭಾರಿ ದೊಡ್ಡ ಬದಲಾವಣೆ ಮಾಡ್ತಾ ಇದ್ದಾರೆ Gruhalakshmi 16ನೇ ಕಂತಿನ ಹಣದಿಂದ ಅಂತ ಹೇಳಿ ನೀವು ಕೇಳೋದಾದ್ರೆ, ಇನ್ ಮುಂದೆ ಸರ್ಕಾರದಿಂದ ನೇರವಾಗಿ ನಿಮ್ಮ ಖಾತೆಗೆ ಹಣ ಬರೋದಿಲ್ಲ, ಅದರ ಬದಲಾಗಿ ಸೊ ನಿಮ್ಗೆ ತಾಲೂಕು ಪಂಚಾಯಿತಿಗಳಿಂದ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ರಾಜ್ಯ ಸರ್ಕಾರನೇ ತಿಳಿಸ್ತಾ ಇದೆ. ಅಂದ್ರೆ ಕಾಂಗ್ರೆಸ್ ಸರ್ಕಾರದಿಂದನೇ ಹೊರಡಿಸಿರುವಂತ ಸುತ್ತೋಲೆ ಇದು, ಓಕೆನಾ? ಸೊ ಈಗ ನಿಮ್ಗೆ ಅನ್ನಿಸ್ಬೋದು, ತಾಲೂಕ್ ಆಫೀಸ ಅಂದ್ರೆ ತಾಲೂಕ್ ಪಂಚಾಯಿತಿ, ನಾವಾಗಾದ್ರೆ ಹೋಗಿ ಕ್ಯೂ ನಿಂತ್ಕೋಬೇಕಾ ಅನಿತಾ ಪ್ರತಿ ತಿಂಗಳು 2-2 ಸಾವಿರ ರೂಪಾಯಿ ಹಣ ತಗೋಬೇಕು ಅಂತ ಅಂದ್ರೆ ಅಂದ್ಬಿಟ್ಟು ಇದಕ್ಕೂ ಕೂಡ ಕ್ಲಾರಿಟಿಯನ್ನ ಕೊಡ್ತೀನಿ. ಸೊ ಇದುವರೆಗೂ ನಿಮ್ಗೆ ಹಣ ಯಾವ ರೀತಿಯಾಗಿ ಬರ್ತಿತ್ತು ಗೊತ್ತಾ? ಸೊ ಈಗ ಹಣಕಾಸು ಇಲಾಖೆ ಅಂದ್ರೆ ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಏನಿದೆಯೋ ಅದು ಪ್ರತಿ ತಿಂಗಳು ಕೂಡ ನಮ್ಮ ಗೃಹಲಕ್ಷ್ಮಿಯರಿಗೆ ಹಣ ಕೊಡ್ಬೇಕು ಅಂದ್ರೆ ಮಿನಿಮಮ್ ಅಂದ್ರೂ ಕೂಡ ಒಂದು ತಿಂಗಳಿಗೆ 2,500 ಕೋಟಿ ಹಣಕ್ಕಿಂತ ಖರ್ಚಾಗ್ತಿತ್ತು. ಅಷ್ಟು ಹಣವನ್ನ ಹಣಕಾಸು ಇಲಾಖೆ ಬಿಡುಗಡೆ ಮಾಡ್ತಿತ್ತು. ಸೊ ಅವರು ಎಲ್ಲಿಗೆ ಬಿಡುಗಡೆ ಮಾಡ್ತಾ ಇದ್ರು ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಿಡುಗಡೆಯನ್ನ ಮಾಡ್ತಾ ಇದ್ರು. ಸೊ ಆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಸಚಿವೆ ಯಾರು? ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೆಳಗಡೆನೆ ಈ ಕೆಲಸ ಎಲ್ಲ ನಡೀತಾ ಇದ್ದಿದ್ದಂಥದ್ದು. ಸೊ ಅವ್ರು ಏನ್ ಮಾಡ್ತಾ ಇದ್ರು ಅಂದ್ರೆ DBT ಮುಖಾಂತರ ನಿಮ್ಮ ಒಂದು ಖಾತೆಗಳಿಗೆ ಅಂದ್ರೆ ನಿಮ್ಮ ಒಂದು ಅಕೌಂಟ್ಗಳಿಗೆ ನೇರವಾಗಿ ಹಣವನ್ನ ವರ್ಗಾವಣೆ ಮಾಡ್ತಾ ಇದ್ರು. ಸೊ ಇದು ತುಂಬಾ ಖುಷಿ ಪಡೋ ಸುದ್ದಿನೇ ಇದುವರೆಗೂ. ಯಾಕಂದ್ರೆ ಎಲ್ಲೂ ಮಧ್ಯದಲ್ಲಿ ಬ್ರೋಕರ್ ಕೆಲಸ ಇರ್ಲಿಲ್ಲ, ಅಂದ್ರೆ ಬೇರೆ ಯಾರಿಗೂ ನಾವು ದುಡ್ಡು ಕೊಡೋದು ಅಥವಾ ಹಣ ಬರ್ಲಿಲ್ವಲ್ಲಪ್ಪ ಅಂತ ಕಾಯೋದು, ಸೊ ಎಲ್ಲೆಲ್ಲೋ ಅಲಿಯೋದು, ಈ ರೀತಿ ಇರ್ತಾನೆ ಇರ್ಲಿಲ್ಲ. ಎಲ್ರಿಗೂ ಕೂಡ ನೇರವಾಗಿ ಸರ್ಕಾರದಿಂದ ಡೈರೆಕ್ಟ್ ಆಗಿ ಅಕೌಂಟಿಗೆ ಬರ್ತಾ ಇತ್ತು. ಬಟ್ ಇನ್ನು ಮುಂದೆ ಇವ್ರು ಏನಂತ ರೀಸನ್ ಕೊಡ್ತಾ ಇದಾರಪ್ಪ ಅನ್ನೋದಾದ್ರೆ, ಈಗ ನಾವೇನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಡಿ ಕೆಲಸ ಮಾಡ್ತಾ ಇದೆಯೋ ಇಲ್ಲಿ ನಮ್ಗೆ ವರ್ಕ್ ಪ್ರೆಷರ್ ಜಾಸ್ತಿ ಆಗ್ಬಿಟ್ಟಿದೆ, ಅಂದ್ರೆ ಕೆಲಸದ ಒತ್ತಡ ತುಂಬಾ ಜಾಸ್ತಿ ಇದೆ ಅದು ಇದು ಅಂತ ಅನ್ಕೊಂಡು ಅದ್ರ ನಡುವೆ ಈ Gruhalakshmi ಯೋಜನೆದು ಇನ್ನೂ ಹೆಚ್ಚಾಗ್ತಾ ಇದೆ ನಮ್ಗೆ ಕೆಲಸ. ಸೊ ಹಾಗಾಗಿ ಈ ನಮ್ಮ ಕೆಲಸವನ್ನ ನಾವು ಪ್ರತಿ ತಾಲೂಕು ಪಂಚಾಯಿತಿಗಳಿಗೆ, ಅಂದ್ರೆ ಈಗ ನಿಮ್ಮ ಒಂದು ಊರಿಗೆ ಯಾವ ತಾಲೂಕು ಪಂಚಾಯಿತಿ ಬರುತ್ತೆ ನಿಮ್ ತಾಲೂಕ್ನಲ್ಲಿ ಇರುತ್ತಲ್ವಾ, ಸೊ ತಾಲೂಕು ಪಂಚಾಯಿತಿಗಳಿಗೆ ತಾಲೂಕು ಆಫೀಸ್ಗಳಿಗೆ ನಾವಿದು ಕೊಡ್ತಾ ಇದೀವಿ ಅಂತ ಅಂದ್ರೆ ಈಗ ಒಂದು ಹಳ್ಳಿ ಇದೆ ಅಂತ ಅಂದ್ರೆ ನಿಮ್ಗಳಿಗೆ ಎಲ್ಲಿಂದ ಹಣ ಬರುತ್ತಪ್ಪ ಅಂದ್ರೆ ನಿಮ್ಮ ತಾಲೂಕು ಆಫೀಸ್ ಅಲ್ಲಿ ಯಾರು ಅಧಿಕಾರಿಗಳಿರ್ತಾರೆ ಅವರು ಅದಕ್ಕೆ ಜವಾಬ್ದಾರಿ, ಅವರು ನಿಮ್ಮ ಖಾತೆಗಳಿಗೆ ಹಣವನ್ನ ಹಾಕ್ಬೇಕು.
ನೀವಿನ್ ಮುಂದೆ ಕೇಳಬೇಕು ಅಂತ ಅಂದ್ರೆ ಸರ್ಕಾರಕ್ಕೆ ಕೇಳಂಗಿಲ್ಲ, ಹೋಗ್ಬಿಟ್ಟು ತಾಲೂಕ್ ಆಫೀಸಿಗೆ ಕೇಳಬೇಕು. ಇದು ಯಾವ ಲೆಕ್ಕ? ಸೊ ನಿಮಗೆ ಗೊತ್ತೇ ಇದೆ ಅಲ್ವಾ, ತಾಲೂಕು ಪಂಚಾಯತಿನಲ್ಲಿ ಹಣವನ್ನ ಅಂದ್ರೆ ಏನ್ ಹೇಳ್ತಾರೆ, ಲೂಟಿ ಮಾಡೋದು ಅಂತಾರೆ. ಲೂಟಿ ಅನ್ನೋದ್ಕಿಂತ ಲಂಚ ಅಂತಾನೆ ಹೇಳ್ಬೋದು. ಸೊ ಎಷ್ಟು ಲಂಚ ತಗೋತಾರೆ ಅಂದ್ರೆ ಅದು ನಮಗೂ ನಿಮ್ಗೂ ಏನು ಹೊಸ್ದಾಗ್ ಗೊತ್ತಿರೋದಲ್ಲ, ಹೌದಲ್ವಾ? ಸೊ ಯಾವುದೇ ಒಂದ್ ಕೆಲಸ ಆಗ್ಬೇಕು ಅಂತ ಅಂದ್ರೂ ಲಂಚ ಇಲ್ದಂಗೆ ತಾಲೂಕ್ ಆಫೀಸಲ್ಲಿ ಯಾವ ಕೆಲಸನೂ ಮಾಡ್ಕೊಡೋದಿಲ್ಲ. ಅಂತದ್ರಲ್ಲಿ ಈ Gruhalakshmi yojane ಹಣವನ್ನ ಇಲ್ಲಿ ಸರ್ಕಾರದಿಂದ ನೀವು ಇನ್ ಮುಂದೆ ತಾಲೂಕ್ ಆಫೀಸಲ್ಲಿ ಇಸ್ಕೊಳ್ಳಿ ಅಂತ ಅಂದ್ಬಿಟ್ರೆ ಸೊ ಅವರು ಕೂಡ ನೇರವಾಗಿ ನಿಮ್ ಖಾತೆಗೆ ಹಾಕ್ತಾರಂತೆ. ಆದ್ರೆ ಇಲ್ಲಿ ಇವ್ರು ಯಾವ ರೀತಿ ಬಚಾವ್ ಆಗ್ತಾ ಇದಾರಪ್ಪ ಅಂತ ಹೇಳಿ ಮೀಡಿಯಾದವ್ರು ಹೇಳ್ತಾ ಇದಾರೆ ಅಂದ್ರೆ, ಸೊ ಇವ್ರ ಹತ್ರ ದುಡ್ಡಿಲ್ಲ ಅನ್ಸುತ್ತೆ. ಸೊ ಈಗ ಆಲ್ರೆಡಿ 3 ತಿಂಗಳಿಂದ Gruhalakshmi ಹಣ ಕೊಟ್ಟೇ ಇಲ್ಲ. ಸೊ ಈ ತಿಂಗಳು ಸೇರಿದ್ರೆ 3 ತಿಂಗಳಲ್ವಾ? ಸೊ 16ನೇ ಕಂತು, 17ನೇ ಕಂತು, 18ನೇ ಕಂತು ಇನ್ನೂ ಹಣನೇ ಬಂದಿಲ್ಲ. ಇವಾಗ ನೀವು ತಾಲೂಕ್ ಆಫೀಸಲ್ಲಿ ಕೇಳಿ ನಾವು ತಾಲೂಕ್ ಆಫೀಸಿಗೆ ಕೊಟ್ಟಿದೀವಿ ಅನ್ನೋದಕ್ಕೆ ಸರಿ ಆಗ್ಬಿಡುತ್ತಲ್ಲ, ನಮ್ಮನ್ನ ಯಾರು ಪ್ರಶ್ನೆ ಮಾಡಲ್ಲ ಆಗ ಸರ್ಕಾರದಲ್ಲಿ. ಸೊ ಈ ರೀತಿಯಾಗಿ ಬಚಾವ್ ಆಗ್ಲಿಕ್ಕೆ ಏನಾದ್ರೂ ಈ ರೀತಿಯಾಗಿ ಅವ್ರ ಮೇಲೆ ಹೊರಿಸ್ತಾ ಇದಾರಾ, ಅಂದ್ರೆ ಅವ್ರಿಗೇನಾದ್ರೂ ಈ ಒಂದು ಕೆಲಸವನ್ನ ಬಿಟ್ಕೊಡ್ತಾ ಇದಾರಾ ಅಂತ ಹೇಳ್ಬಿಟ್ಟು ಮೀಡಿಯಾದವರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಸೊ ನನ್ನ ಪ್ರಶ್ನೆ ಕೂಡ ನಮ್ಮ ವಿಡಿಯೋ ಮುಖಾಂತರ ನಿಮ್ಮ ಪರವಾಗಿ ನಾನು ಅದನ್ನೇ ಕೇಳ್ತೀನಿ, ಹೌದಲ್ವಾ? ಸೊ ನಿಮ್ಗೆ ಏನ್ ಅನ್ಸುತ್ತೆ, ಈಗ ತಾಲೂಕ್ ಆಫೀಸಿಗೆ ಕೊಟ್ಟಿರೋದು ಚೆನ್ನಾಗಿದ್ಯಾ? ಸೊ ಖಂಡಿತವಾಗ್ಲೂ ಅಲ್ದು ಅಲ್ದು ಸಾಕಾಗ್ಬೇಕಷ್ಟೇ ನೀವುಗಳು. ಇವಾಗ್ಲೂ ನೀವೆಲ್ಲರೂ ಕೂಡ ನಿಮ್ ಮನೆಯಿಂದ ತಾಲೂಕ್ ಆಫೀಸ್ಗೆ ಅಲ್ದು ಅಲ್ದು ನಿಮ್ ಚಪ್ಪಲಿ ಸವಿಯುತ್ತಾ ಹೊರತು, ಸೊ ಇಲ್ಲಿ ಒಂದು 75% ಜನಗಳಿಗೆ ಬರುತ್ತೆ, ಇನ್ನ 25% ಜನಗಳಿಗೆ ಖಂಡಿತ ಹಣ ಬರೋದಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಯಾಕೆಂದ್ರೆ ಈಗ 2000 ರೂಪಾಯಿ ಹಣ ಬರುತ್ತೆ ನಿಮ್ಗೆ ಅಂದ್ರೆ, ಸೊ ಅಲ್ಲಿ ಅಧಿಕಾರಿಗಳು ಏನ್ ಮಾಡ್ತಾರೆ ಹೇಳಿ, ಒಂದ್ 500 ರೂಪಾಯಿ ಲಂಚ ಕೊಡಮ್ಮ ಹಂಗಾದ್ರೆ ಬರುತ್ತೆ. ಅದ್ ನೇರವಾಗೂ ಕೇಳೋರು ಇರ್ತಾರೆ, ಇಂಡೈರೆಕ್ಟ್ ಆಗಿ ಕೇಳೋರು ಇರ್ತಾರೆ, ಹೌದಲ್ವಾ? ಸೊ ನಾವೇನ್ ಮಾಡ್ತೀವಿ ಹೇಳಿ, ಅಯ್ಯೋ ದುಡ್ಡು ಬಂದ್ರೆ ಸಾಕಪ್ಪ, ಹೋಗ್ಲಿ 2000 ಇರ್ಲಿ, ಇವ್ರು 500 ರೂಪಾಯಿ ಕೇಳ್ತಿದಾರ, ನಮಗೆ 1500 ರೂಪಾಯಿ ಬಂದ್ಬಿಡುತ್ತಲ್ಲ ಅನ್ಬಿಟ್ಟು ಲಂಚ ಕೊಡ್ಲಿಕ್ಕೆ ಸ್ಟಾರ್ಟ್ ಆಗ್ತೀವಿ. ಸೊ ಇಲ್ಲಿ ಚೆನ್ನಾಗಿ ಉದ್ಧಾರ ಆಗೋದು ಯಾರು ಹೇಳಿ, ತಾಲೂಕ್ ಪಂಚಾಯತಿ ಅವರು. ಅಥವಾ ಈ ರೀತಿ ಆಗ್ಲಿಲ್ಲ ಅಂದ್ರೂ ಸೊ ಅವ್ರಿಗೆ ಬೇಕಾದಷ್ಟು ಕೋಟಿ ಕೋಟಿ ಹಣವನ್ನ ಲೂಟಿ ಮಾಡ್ಕೊಂಡು ಫಸ್ಟ್ ಅವ್ರು ಇಟ್ಕೋತಾರೆ, ಇನ್ನ ಎಷ್ಟು ಕೊಡ್ಬೇಕೋ ಅಷ್ಟು ಮಾತ್ರ ಜನಗಳಿಗೆ ಕೊಡ್ತಾರೆ. ಇಲ್ಲಿ 1 ಕೋಟಿ 25 ಲಕ್ಷ ಮಹಿಳೆಯರಿದ್ದೀರಾ, ಅಷ್ಟು ಜನಗಳಿಗೂ ಖಂಡಿತವಾಗ್ಲೂ ಇದು ತಾಲೂಕ್ ಪಂಚಾಯತಿಯಿಂದ ನಡೆಯುತ್ತೆ ಅಂದ್ರೆ ಎಲ್ರಿಗೂ ಖಂಡಿತ ಅವ್ರ ಹಣ ವರ್ಗಾವಣೆ ಖಂಡಿತ ಮಾಡೋದಿಲ್ಲ. ಸೊ ಸುಮ್ನೆ ನಾವು ಕೇಳಿ ಕೇಳಿ ಬೇಜಾರಾಗಿ ಬಿಟ್ಬಿಡ್ಬೇಕಾಗತ್ತೆ. ಸೊ ಈ ರೀತಿ ಮಧ್ಯವರ್ತಿ ಕೆಲಸವನ್ನ ಮಾಡಬಾರ್ದಿತ್ತು ಅನ್ನೋದು ನಮ್ಮ ಅಭಿಪ್ರಾಯ. ಬಟ್ ನಿಮ್ಗೆ ಏನ್ ಅನ್ಸುತ್ತೆ ಅನ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸೊ ನಿಮ್ಗೆ ಮುಂಚೆ ಹೇಗ್ ಬರ್ತಾ ಇತ್ತು ಸರ್ಕಾರದಿಂದ ನೇರವಾಗಿ DBT ಮುಖಾಂತರ ನಿಮ್ಮ ಖಾತೆಗೆ, ಅದೇ ಚೆನ್ನಾಗಿತ್ತು, ಅದೇ ಬೇಕು ಅನ್ನೋದಾದ್ರೆ ಖಂಡಿತವಾಗ್ಲೂ ಹೇಳ್ತೀನಿ, ದಯಮಾಡಿ ಕಮೆಂಟ್ ಮಾಡಿ ತಿಳಿಸಿ. ಸೊ ನೀವುಗಳ ಕಮೆಂಟ್ ಮಾಡಿದ್ರೇನೆ ಸರ್ಕಾರ ಇದ್ ಮಾಡುವಂತದ್ದು, ಓಕೆನಾ? ಈಗ ನೀವು ಧೈರ್ಯವಾಗಿ ಮಾತಾಡ್ಬೇಕು, ಇಲ್ಲ ಅಂತಂದ್ರೆ ಏನೂ ಆಗೋದಿಲ್ಲ. ಅಥವಾ ಇಲ್ಲ ತಾಲೂಕ್ ಪಂಚಾಯತಿಗೆ ಬರ್ಲಿ ಅವರೇ ಕರೆಕ್ಟ್ ಆಗಿ ಹಾಕ್ತಾರೆ ಅನ್ನೋರಿದ್ರು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಏನು ಕುಣಿಯಕ್ ಬರ್ದೇ ಹೋದವ್ರಿಗೆ ನೆಲ ಡೊಂಕು ಅಂದ್ರಂತೆ, ಅಥವಾ ಕಳ್ಳು ಒಂದ್ ಪಿಳ್ಳೆನವ ಅಂತ ಅಂದ್ರು ಅಂತಾರೆ ನೋಡಿ, ಆ ರೀತಿ ಆಯ್ತು. ಸೊ ಇವ್ರು ನೇರವಾಗಿ ಹೆಂಗ್ ಕೊಡ್ತಾ ಇದ್ರು ಆ ರೀತಿ ಕೊಡೋದ್ ಬಿಟ್ಬಿಟ್ಟು ಈಗ 3 ತಿಂಗಳು ಹಣನೂ ಇಲ್ಲ, ಇವಾಗ ತಾಲೂಕ್ ಆಫೀಸಿಗೆ ಕೊಡ್ತೀವಿ ಅಂತ ಅಂದ್ರೆ ಯಾವ ನ್ಯಾಯ? ಖಂಡಿತವಾಗ್ಲೂ ಇದು ಸರಿ ಬರ್ತಾ ಇಲ್ಲ. ಅಂಡ್ ಇದರಿಂದ ನಮ್ಮ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಮೇಲೆ ಇದುವರೆಗೂ ಇರುವಂತ ಗೌರವ ಆಗಿರ್ಲಿ, ಪ್ರೀತಿ ಆಗಿರ್ಲಿ, ಅಥವಾ ನಮ್ಮ CM Siddaramaiah sir ಅವರು ಬಡವರ ಬಂಧು ಅಂತ ಹೇಳಿ ಎಷ್ಟೋ ಜನ ಇವತ್ತು ನೀವು ರಾಜ್ಯ ಸರ್ಕಾರದಲ್ಲಿ ಗೆದ್ದಿರೋದಕ್ಕೆ ಕಾರಣನೇ ಸೊ ಬಡ ಜನಗಳಿಂದಾನೆ ಈ ರೀತಿ ಹಣ ಕೊಡ್ತಾರಂತೆ, ನಮ್ಗೇನೋ ಹೆಲ್ಪ್ ಆಗತ್ತೆ ಅನ್ಬಿಟ್ಟು. ಸೊ ಇಷ್ಟು ದಿನ ಎಷ್ಟು ಹೊಗಳಿಸ್ಕೊಂಡಿದ್ದೀರೋ, ಸೊ ಇವಾಗ ಜನಗಳ ಬಾಯಿಂದ ಅಷ್ಟೇ ತೆಗಳಿಕೆ ಕೂಡ ಸ್ಟಾರ್ಟ್ ಆಗುತ್ತೆ. ನೀವೇನಾದ್ರೂ ಈ ರೀತಿ ತಾಲೂಕ್ ಪಂಚಾಯತಿಗೆ ಮಾಡಿಬಿಟ್ರೆ ದುಡ್ಡು ಕೊಡೋದನ್ನ ಅನ್ನೋದು ನನ್ನ ಅಭಿಪ್ರಾಯ.
ಬಟ್ ನೀವೇನಂತೀರಾ ಹೇಳಿ, ದಯವಿಟ್ಟು ಕಮೆಂಟ್ ಮಾಡಿ. ಹೌದಲ್ವಾ? ಸೊ ಖಂಡಿತ ಜನಗಳು ಶಾಪ ಹಾಕ್ತಾರೆ ದುಡ್ಡು ಬರ್ಲಿಲ್ಲ ಅಂತ ಅಂದ್ರೆ. ಯಾಕಂದ್ರೆ ನಾವು ಈ ರೀತಿ 2-2 ಸಾವಿರ ರೂಪಾಯಿ ನಂಬ್ಕೊಂಡು ಬೇರೆ ಬೇರೆ ಕೆಲಸಗಳಿಗೆ ಕೈ ಹಾಕಿರ್ತೀವಿ, ಅಥವಾ ಒಂದ್ ಚೀಟಿ ಕಟ್ಟೋದು ಬಡ ಜನಗಳು, ಅಥವಾ ಇನ್ನೇನೋ ಬಾಡಿಗೆ ಕಟ್ಟಕ್ಕೆ ನಂದು ಇದೇ ದುಡ್ಡಾಗುತ್ತಲ್ವಾ ಅಂತ ಅಂದ್ಬಿಟ್ಟು ನಿಮಗೆ ಬರೋ ಸಂಬಳದಲ್ಲಿ ಬೇರೆ ಇನ್ನೇನೋ ಮಾಡ್ಕೊಂತ ಇರ್ತೀರಾ. ಇನ್ನ ಕೆಲವೊಂದಿಷ್ಟು ಏಜ್ ಆಗಿರುವಂತ ಅಜ್ಜ ಅಜ್ಜಿಯರಿಗಂತೂ ಪಾಪ ಓಕೆ Gruhalakshmi ದುಡ್ಡು ಬರುತ್ತಲ್ವಾ, ನನ್ಗೆ ಈ ತಿಂಗಳು ಟ್ಯಾಬ್ಲೆಟಿಗೆ ಆಗುತ್ತೆ, ಅಥವಾ ನನ್ನ ಮೊಮ್ಮಕ್ಳು ಬರ್ತಾರೆ ಅವ್ರಿಗೇನೋ ಕೊಡಿಸ್ಬೇಕು, ಅಥವಾ ನನ್ನ ಮನೆಗೆ ಏನೋ ಒಂದು ರೇಷನ್ಗೆ ನಾನು Gruhalakshmi ದುಡ್ಡು ಕೊಡ್ತೀನಿ. ಸೊ ಈ ರೀತಿಯಾಗಿ ತುಂಬಾ ಜನ ಈ Gruhalakshmi yojane ಅಡಿ ಕನ್ಸನ್ನ ಕಟ್ಕೊಂಡಿರೋರೇ ಹೆಚ್ಚು. ದಯವಿಟ್ಟು ಈ ರೀತಿ ಮಾಡ್ಬಿಟ್ಟು ಸ್ವಲ್ಪ ಜನಗಳಿಗೆ ದುಡ್ಡು ಬರೋದು, ಸ್ವಲ್ಪ ಜನಗಳಿಗೆ ದುಡ್ಡು ಬರ್ದೇ ಇರೋದು ಮಾಡ್ಬಿಟ್ರೆ ಮುಂದಿನ ಎಲೆಕ್ಷನ್ಗೆ ನೀವು ವೋಟ್ ಕೇಳಕ್ಕೂ ಯಾರ ಮನೆ ಮುಂದೆ ಬಂದು ಗತ್ತಾಗಿ ನಿಂತ್ಕೊಳಕ್ ಖಂಡಿತ ಆಗೋದಿಲ್ಲ. ಜನ ಬಾಯಿಗೆ ಬಂದಂಗೆ ಬೈದ್ ಬಿಡ್ತಾರೆ. ದಯಮಾಡಿ ಮುಂಚೆ ಹೆಂಗಿತ್ತು ಆ ರೀತಿಯಾಗಿ ಕೊಡಿ ಅನ್ನೋದು ನಮ್ಮ ವಿಡಿಯೋ ಮುಖಾಂತರ ನಾವು ಕೂಡ ಪ್ರಾರ್ಥನೆ ಮಾಡ್ಕೊಂತಾ ಇದೀವಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ಅಪ್ಡೇಟು. ಅಂಡ್ ಇದಿಷ್ಟೇ ಅಲ್ಲ, ಇತ್ತೀಚೆಗೆ ಈಗ ಏನಾಗ್ತಾ ಇದೆಯಪ್ಪ ಅಂದ್ರೆ ಮೈಕ್ರೋ ಫಿನಾನ್ಸ್ ವಿಚಾರ ನಡೀತಾ ಇದೆ, ನಿಮಗೆ ಗೊತ್ತೇ ಇರ್ಬೋದು. ಮೈಕ್ರೋ ಫಿನಾನ್ಸ್ ಅಂತ ಅಂದ್ರೆ ಸಾಲ ಕೊಡ್ತಾರೆ ನೋಡಿ, ಹಳ್ಳಿ ಹಳ್ಳಿಗೂ ಬಂದು ಸಾಲ ಕೊಡ್ತಾ ಇದ್ದಾರೆ. ಅಂದ್ರೆ 2% ಬಡ್ಡಿ, 3% ಬಡ್ಡಿ. ಸೊ ನಿಮಗೆ ಸಾಲದ ಅವಶ್ಯಕತೆ ಇದೆಯಾ, 1 ಲಕ್ಷ ಕೊಡ್ತೀವಿ, 2 ಲಕ್ಷ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಯಾಕೆ ಅವರು ಬಂದು ಕೊಡ್ತಾ ಇದ್ದಾರೆ ಅಂತ ಅಂದ್ರೆ ಈಗ ಮಹಿಳೆಯರ ಕೈಲೂ ಕೂಡ ದುಡ್ಡು ಓಡಾಡ್ತಾ ಇದೆ, ಪ್ರತಿ ತಿಂಗಳು Gruhalakshmi ದುಡ್ಡು ಬರ್ತಾ ಇದೆ. ಸೊ ಇದರಿಂದ ಆಗಿ ಸೊ 1 ಲಕ್ಷ ಅವ್ರು ಸಾಲ ಕೊಟ್ರೆ ಪ್ರತಿ ತಿಂಗಳು ನೀವು ತಿಂಗಳ ತಿಂಗಳ 3,000 ರೂಪಾಯಿ ಅಂತ ಕಟ್ಕೊಂಡು ಹೋಗಿ ಅಂತ ಹೇಳ್ತಾರೆ. ಅವಾಗ ನಿಮ್ಗೆ ಏನಾಗುತ್ತೆ ಹೇಳಿ, ಓಕೆ ನಮಗೂ ಕೂಡ ಈಗ ಲಕ್ಷ ಸಾಲ ಬೇಕಾಗಿದೆ, ಸೊ 2,000 Gruhalakshmi ದುಡ್ಡೇ ಬರುತ್ತಲ್ಲ ಬಿಡಿ, 1,000 ರೂಪಾಯಿ ಹೆಂಗೋ ನಮ್ಮ ಮನೇಲಿ ಅಡ್ಜಸ್ಟ್ ಮಾಡ್ಬಿಟ್ಟು ನಾವು ಮೈಕ್ರೋ ಫಿನಾನ್ಸ್ ಸಾಲವನ್ನ ತೀರಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಎಷ್ಟೋ ಮಹಿಳೆಯರು ಸಾಲ ಕೂಡ ಮಾಡ್ಕೊಂಡಿದ್ದಾರಂತೆ ಈ ರೀತಿಯಾಗಿ. ಸೊ ಅದನ್ನ ಇಲ್ಲಿ ಬಿಜೆಪಿ ಶಾಸಕರಾದಂತ ಆರ್ ಅಶೋಕ್ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಈ ಸಿದ್ದರಾಮಯ್ಯ ಸರ್ಕಾರ ಮಾಡಿದ್ ಒಂದೊಂದಲ್ಲ, ಈ ಗೃಹಲಕ್ಷ್ಮಿಯರಿಗೆ 2-2 ಸಾವಿರ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಕೊಟ್ಬಿಟ್ಟು ಈಗ ಜನ ಎಲ್ಲ ಮಹಿಳೆಯರು ಸಾಲ ಮಾಡ್ಕೊಂಡ್ ಕೂತಿದ್ದಾರೆ. ಸೊ ಬೇಕಿತ್ತ, ಈಗ ಸಾಲ ಮೈ ಮೇಲ್ ಬಂದಿದೆ, ಜಾಸ್ತಿ ಆಗಿದೆ. ಸೊ ಈಗ ಮೈಕ್ರೋ ಫಿನಾನ್ಸ್ ಅವರು ನಮ್ಗೆ ಕಿರುಕುಳ ಕೊಡ್ತಾ ಇದ್ದಾರೆ ಅಂತ ಬೇರೆ ಕಂಪ್ಲೇಂಟ್ ಬರ್ತಾ ಇದಾವೆ. ಸೊ ಇದೆಲ್ಲ ನಡೆದಿದ್ ಹೆಂಗೆ, Gruhalakshmi ದುಡ್ಡು ಬರ್ತಾ ಇದೆಯಲ್ಲ ಇದ್ರಿಂದ ಇವ್ರು ಯಾಕೆ ಕೊಡ್ಬೇಕಾಗಿತ್ತು, ಈ ಅನ್ಯಾಯ ನಡೀತಾ ಇರೋದೇ ಈ Gruhalakshmi ದುಡ್ಡಿಂದ ಅನ್ಬಿಟ್ಟು ಈ ಕಡೆ ಆರ್ ಅಶೋಕ್ ಅವರು ಮೀಡಿಯಾ ಮುಂದೆ ಮಾತಾಡ್ತಾ ಇದ್ದಾರೆ. ಸೊ ಅವ್ರು ಏನೇ ಹೇಳಿ, ಸೊ ಹಂಗಂತ ಮಹಿಳೆಯರು ಸಾಲ ಮಾಡ್ಕೊಳ್ಳಿ ಅಂತ ಏನು ಇಲ್ಲಿ ಕಾಂಗ್ರೆಸ್ ಸರ್ಕಾರ ಕೊಟ್ಟಿಲ್ಲ. ಸೊ ಕೊಟ್ಟಿರೋದ್ರಿಂದ ತುಂಬಾ 99% ಮಹಿಳೆಯರಿಗೆ ಖಂಡಿತ ಒಳ್ಳೇದಾಗಿದೆ. ಸೊ ಏನೋ ಒಂದು ಗೂಬೆ ಕೂರಿಸ್ಬೇಕಲ್ವಾ ವಿಪಕ್ಷಗಳ ಮೇಲೆ ಅಂತ ಅನ್ಬಿಟ್ಟು ಈಗ ರಾಜ್ಯ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಸರ್ಕಾರದ ಮೇಲೆ ಬಿಜೆಪಿ ಸರ್ಕಾರದವರು ಏನೋ ಒಂದು ಒರೆಸ್ತಾ ಇದ್ದಾರೆ. ಬಟ್ ಈ ರೀತಿ ಟೀಕೆ ಮಾತುಗಳಿಗೆ ಈಗ ಆಲ್ರೆಡಿ ರಾಜ್ಯ ಸರ್ಕಾರ ಒಳಗಾಗ್ತಾ ಇದೆ. ಎಲ್ಲ ಗೊತ್ತಿದ್ದು ಗೊತ್ತಿದ್ದು ನೀವೇನಾದ್ರೂ ಮತ್ತೆ ಈಗ ತಾಲೂಕ್ ಆಫೀಸ್ಗೆ ನಾವು ಬಿಟ್ಕೊಡ್ತಾ ಇದ್ದೀವಿ Gruhalakshmi yojane ಹಣವನ್ನ ಕೊಡ್ಲಿ ಅಂತ ಅಂದ್ಬಿಟ್ರೆ ಈಗ ಜನಗಳ ಒಂದು ಆಕ್ರೋಶಕ್ಕಾಗಿರ್ಲಿ, ಜನಗಳ ಸಿಟ್ಟಿಗೂ ಕೂಡ ಖಂಡಿತವಾಗ್ಲೂ ಕಾಂಗ್ರೆಸ್ ಸರ್ಕಾರ ಒಳಗಾಗುತ್ತೆ ಅನ್ನೋದು ನನ್ಗೆ ಅನ್ನಿಸ್ತಾ ಇದೆ. ಸೊ ನೋಡಿ ಏನಾಗುತ್ತೆ ಮುಂದೆ ಅನ್ನೋದು ಖಂಡಿತ ಗೊತ್ತಾಗ್ತಾ ಇಲ್ಲ. ಪಾಪ ತುಂಬಾ ದಿನದಿಂದ ವೆಯ್ಟ್ ಮಾಡ್ತಾ ಇದ್ರಿ. ಫೈನಲಿ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಈ ರೀತಿಯಾಗಿ ಉತ್ತರವನ್ನ ಕೊಟ್ಟಿದ್ದಾರೆ, ಅದು ಸುತ್ತೋಲೆಯನ್ನ ಹೊರಡಿಸಿದ್ದಾರೆ. ಇನ್ನೇನ್ ಮೀಡಿಯಾದಲ್ಲೂ ಕೂಡ ಅವರೇ ಬಂದು ನೇರವಾಗಿ ಮಾತಾಡಬೇಕು, ಅದೊಂದೇ ಉಳಿದಿರೋದು. ಅವಾಗ ನಿಮ್ಗೂ ಕೂಡ ಎಲ್ಲಾ ಜನಗಳಿಗೂ ಪಬ್ಲಿಕ್ ಆಗುತ್ತೆ. ಇದು ನಿನ್ನೆ ಮಧ್ಯಾಹ್ನದಿಂದ ಶುರುವಾಗಿದ್ದು ಈ ಒಂದು ಸುತ್ತೋಲೆ ಹೊರಡಿಸ್ಲಿಕ್ಕೆ. ಸೊ ಮೇ ಬಿ ನಿಮ್ಮ ಎಷ್ಟೋ ಜನಗಳಿಗೆ ಗೊತ್ತಿರುತ್ತೆ ಅನ್ಸುತ್ತೆ, ಗೊತ್ತಿಲ್ಲದೆ ಹೋದವ್ರಿಗೆ ಹೆಲ್ಪ್ ಆಗ್ಲಿ ಈ ರೀತಿ Gruhalakshmi ಯೋಜನೆಯಲ್ಲಿ ವೈರಲ್ ಆಗ್ತಾ ಇದೆ ಲೇಟೆಸ್ಟ್ ಅಪ್ಡೇಟ್ ಅಂತ ಹೇಳ್ಬಿಟ್ಟು ತಿಳಿಸಿದ್ದೀನಿ. ಸೊ ಓಕೆ ಫ್ರೆಂಡ್ಸ್, ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಸಿಕ್ಕಾಗ ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋದಿಂದ ಸ್ವಲ್ಪನಾದ್ರೂ ನಿಮಗೆ ಇನ್ಫಾರ್ಮೇಶನ್ ಸಿಕ್ತು ಅಂದ್ರೆ ಪುಟ್ಟದೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಅಂಡ್ ನೀವು ಲೈಕ್ ಮಾಡಿದಷ್ಟು ಜಾಸ್ತಿ ಜನಗಳಿಗೆ ಈ ವಿಡಿಯೋ ರೀಚ್ ಆಗುತ್ತೆ. ಆಗ ಜನಗಳು, ಅತಿ ಹೆಚ್ಚು ಜನಗಳು, ಈಗ ನೋಡಿದವರೆಲ್ಲ ಲಕ್ಷಾಂತರ ಜನ ನೀವು ನೋಡ್ತೀರಾ, ಲಕ್ಷ ಜನಗಳು ಎಲ್ಲರೂ ಬಂದು ನೀವೇನ್ ಕಮೆಂಟ್ ಹಾಕಲ್ಲ, ಹೌದಲ್ವಾ? ಸೊ ಆದಷ್ಟು ಅತಿ ಹೆಚ್ಚು ಲೈಕು ಕಮೆಂಟು ಮಾಡಿದ್ರೆ ತುಂಬಾ ಜನಗಳಿಗೆ ರೀಚ್ ಆಗುತ್ತೆ. ತುಂಬಾ ಜನಗಳಿಗೆ ರೀಚ್ ಆದಾಗ ಈ ಒಂದು ವಿಡಿಯೋ ಸರ್ಕಾರಕ್ಕೂ ಕೂಡ ಮುಟ್ಟುತ್ತೆ, ನಮ್ಮ ಜನಗಳ ಅಭಿಪ್ರಾಯ ಏನು ಅಂದ್ಬಿಟ್ಟು. ಸೊ ಹಾಗಾಗಿ ಲೈಕು ಕಮೆಂಟು ಮಾಡೋದನ್ನ ಮರಿಬೇಡಿ, ಓಕೆನಾ? ಸೊ ಹಾಗಾದ್ರೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರಿ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.